ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. Bigg Boss Kannada season 12ರ ವಂಶದ ಕುಡಿಯಾಗಿರುವಂಥ ರಕ್ಷಿತಾ ಶೆಟ್ಟಿ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಈ ವಾರದ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆಯನ್ನ ರಕ್ಷಿತಾ ಶೆಟ್ಟಿ ಪಾಲಾಗಿದೆ. ಕಳೆದ ವಾರ ಕಿಚ್ಚ ಸುದೀಪ್ ಕ್ಲಾಸ್ ತೆಗೆದುಕೊಂಡ ಮೇಲೆ ರಕ್ಷಿತಾ ಶೆಟ್ಟಿ ಬದಲಾಗಿದ್ದಾರೆ. ಒಳ್ಳೆಯ ರೀತಿಯಲ್ಲಿ ಆಟವಾಡಿ ರಕ್ಷಿತಾ ಶೆಟ್ಟಿ ಕಿಚ್ಚ ಸುದೀಪ್ ಮನ ಗೆದ್ದಿದ್ದಾರೆ. ಕಳೆದ ವಾರ ರಕ್ಷಿತಾ ಶೆಟ್ಟಿಗೆ ಕಿಚ್ಚ ಸುದೀಪ್ ಕ್ಲಾಸ್ ತೆಗೆದುಕೊಂಡಿದ್ರು. ಕಿಚ್ಚ ಸುದೀಪ್ಗೆ ರಕ್ಷಿತಾ ಶೆಟ್ಟಿ ಬದಲಿ ಪ್ರಶ್ನೆ ಕೇಳಿದ್ರು. ಆಗ ಪಿತ್ತ ನೆತ್ತಿಗೇರಿದೆ ಎಂದು ಹೇಳಿ ಕಿಚ್ಚ ಸುದೀಪ್ ಗರಂ ಆಗಿದ್ರು. ಇದಾದ್ಮೇಲೆ ರಕ್ಷಿತಾ ಶೆಟ್ಟಿ ಈ ವಾರ ಸೈಲೆಂಟ್ ಆಗಿದ್ದು ಚೆನ್ನಾಗಿ ಆಟವಾಡಿ ಸೂಕ್ಷ್ಮ ವಿಚಾರಗಳಲ್ಲಿ ಮಾನವೀಯತೆಯನ್ನ ಮೆರೆದಿದ್ರು. ಇದನ್ನೆಲ್ಲ ಗಮನಿಸಿದ ಕಿಚ್ಚ ಸುದೀಪ್ ಈ ವಾರದ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆಯನ್ನ ರಕ್ಷಿತಾ ಶೆಟ್ಟಿಗೆ ನೀಡಿದ್ದಾರೆ. ಇನ್ನು ಹನಿ ಹನಿ ಡ್ರಮ್ ಕಹಾನಿ ಟಾಸ್ಕ್ನಲ್ಲಿ ಉಸ್ತುವಾರಿಗಳೇ ಕಿತ್ತಾಡಿಕೊಂಡಿದ್ರು. ಅಂಥದ್ರಲ್ಲಿ ಆಟವನ್ನ ಕರೆಕ್ಟ್ ಆಗಿ ಆಡಿದ್ದು ರಕ್ಷಿತಾ ಮಾತ್ರ ಎಂದ ಕಿಚ್ಚ ಸುದೀಪ್ ಬೇಷ್ ಎಂದ್ರು. ಹಾಗೆ ಕಳೆದ ವಾರ ನಾನು ಕೆಲವರಿಗೆ ಬೈದಿದ್ದೆ, ಬೈಯೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ಹೋಗ್ತಾ ಇರುವ ಹಾದಿಯಲ್ಲಿ ಅವರೇ ಮುಳ್ಳಾಗ್ತಿದ್ರು ಅಂತ ಗೊತ್ತಾದಾಗ ಕೆಲವರಿಗೆ ಕ್ಲಾಸ್ ತಗೊಳ್ಳೋದು. ಯಾಕಂದ್ರೆ ಚೆನ್ನಾಗಿ ಆಟವನ್ನ ಆಡ್ತಿದ್ದೀರಿ, ಹಾಳು ಮಾಡಿಕೊಳ್ಳಬೇಡಿ ಅಂತ. ಹೀಗಿರುವಾಗ ಆಟ ಚೇಂಜ್ ಮಾಡಿಕೊಂಡು ಹಳೆ ವ್ಯಕ್ತಿತ್ವಕ್ಕೆ ಹೋಗಿ ಎಕ್ಸ್ಟ್ರಾಡಿನರಿ ಆಗಿ ಆಟವಾಡಿ ಮಾನವೀಯತೆ ಮೆರೆದು ಯಾರ್ಯಾರ ಬಳಿ ತೆಗೆಸಿಕೊಳ್ತಿದ್ರೋ ಅವರಿಂದಲೇ ಉತ್ತಮವನ್ನ ಪಡೆದುಕೊಂಡಿದ್ರು ರಕ್ಷಿತಾ. ಇನ್ನು ಅವರಿಂದಲೇ ಉತ್ತಮ ಪಡೆದಂತ ರಕ್ಷಿತಾ ಶೆಟ್ಟಿ ಅವರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಎಂದು ರಕ್ಷಿತಾ ಶೆಟ್ಟಿಗೆ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆಯನ್ನ ನೀಡಿದ್ದಾರೆ. ಇನ್ನು ರಕ್ಷಿತಾ ಕಳೆದ ವಾರ ನಿಮಗೆ ಯಾಕೆ ಬೈದೆ ಅಂತ ಅನಿಸುತ್ತದೆ ಎಂದು ಸುದೀಪ್ ಕೇಳಿದರು. ಆಗ ಜಾಸ್ತಿ ಓವರ್ ಮಾಡಿದೆ ಅನಿಸಿತು, ಅನವಶ್ಯಕವಾಗಿ ಓವರ್ ಮಾಡಿದೆ ಎಂದು ಉತ್ತರಿಸಿದರು ರಕ್ಷಿತಾ. ಆಗ ಅದು ನಿಮಗೆ ಅನ್ನಿಸ್ತಾ ಎಂದು ಸುದೀಪ್ ಕೇಳಿದಾಗ ಹೌದು ಸರ್ ಎಂದರು ರಕ್ಷಿತಾ. ಈ ವಾರ ಖುಷಿ ಆಯ್ತಾ ಎಂದು ಸುದೀಪ್ ಕೇಳಿದಾಗೆ ತುಂಬಾ ಖುಷಿ ಆಯ್ತು ಅಂತಂದರು ಕೂಡ ರಕ್ಷಿತಾ. ಇನ್ನು ನಿಮಗೂ ಅಶ್ವಿನಿಗೂ ಆಗ್ಬರಲ್ಲ ಅಂದರೂ ಅವರು ಉಪವಾಸ ಕೂತಿದ್ದಾಗ ನೀವು ತೋರಿಸಿದ ಕಾಳಜಿ ಗುಡ್ಡಾಗಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಅದನ್ನು ಅಶ್ವಿನಿಗೆ ತಲುಪಿಸುವ ಪ್ರಯತ್ನ ಪಡಲಿಲ್ಲ, ಗುಡ್ ಎಂದು ರಕ್ಷಿತಾ ಶೆಟ್ಟಿಗೆ ಬೇಸ್ ಎಂದಿದ್ದಾರೆ ಕಿಚ್ಚ ಸುದೀಪ್ ಅವರು. ಈವರೆಗೂ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಕಾರ್ಯಕ್ರಮದಲ್ಲಿ ಗಿಲ್ಲಿ ನಟ, ರಘು, ಧನುಷ್, ಅಶ್ವಿನಿ ಗೌಡ ಹಾಗೂ ರಕ್ಷಿತಾ ಶೆಟ್ಟಿ ಮಾತ್ರ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆಯನ್ನು ಪಡೆದಿದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರಕಾರ ರಕ್ಷಿತಾ ಶೆಟ್ಟಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಸರಿನಾ ತಪ್ಪಾ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.